ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅಬ್ಬಬ್ಬ ಏನಾಗ್ತದೆ ಈ ಕಡೆ ಹೆಗ್ಡೆಯವರ ಪ್ಲ್ಯಾನ್ ಉಲ್ಟಾ ಹೊಡಿತಾ? ಹಾಗಿದ್ರೆ ಗೌರಿ ವಿಷಯದಲ್ಲಿ ಅವರ ಪ್ಲ್ಯಾನ್ ಯಾಕೆ ಉಲ್ಟಾ ಹೊಡಿತು? ಯಾಕೆ ಹುಚ್ಚಿನ ಥರ ಆಡ್ತಿದ್ದಾರೆ? ಅಂಥದ್ದೇನಿತ್ತು ಅವರ ಮಹಾ ಪ್ಲ್ಯಾನ್? ಜೊತೆಗೆ ಗೌರಿ ಮತ್ತು ಅಪ್ಪು ಹೋಗಿದ್ದಲ್ಗೆ ಮಂಗಳಮ್ಮಂಗೆ ಕೊಟ್ಲಲ್ಲಪ್ಪ ಶಾಕ್ ಗೌರಿ, ಏನಾಯಿತು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗೌರಿ ಮತ್ತು ಅಪ್ಪುನ ಯಾವುದೇ ಕಾರಣಕ್ಕೂ ಕೂಡ ನಮ್ಮನೆಗೆ ಸೇರಿಸುವುದಿಲ್ಲ ಅಂತ ಮಂಗಳಮ್ಮ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಗೌರಿ ಅಮ್ಮ ಅಪ್ಪು ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನೋದನ್ನ ಮಂಗಳಮ್ಮಂಗೆ ನಾಟಕ ಮಾಡೋದ್ರ ಮುಖಾಂತರ ಬಾವಿಗೆ ಆಡ್ತೀನಿ ಅಂತ ಹೇಳಿ ಅರ್ಥ ಮಾಡಿಸಿದ್ರು. ಇದರಿಂದಾಗಿ ಮಂಗಳಮ್ಮ ಮತ್ತಷ್ಟು ಕೆಂಡ ಕಾರಿದ್ರು. ಆದರೆ ಮನೆ ಹತ್ರ ಬಂದಿದ್ದೆ ಗೌರಿ ಈ ಕಡೆ ಒಂದು ಚೊಂಬನ್ನ ತಗೊಂಡಿದ್ದೆ, ಅದಕ್ಕೆ ತನ್ನ ಮಡಿಲಲ್ಲಿರುವ ಹಕ್ಕಿನೇ ಹಾಕಿ ಬಲಗಾಲಿದ್ದು ಸೇರನ್ನೋದು ಒಳಗಡೆ ಬರ್ತಾಳೆ. ಆ ಮನೆಯಲ್ಲಿ ಮಂಗಳಮ್ಮ ಇರುವುದಕ್ಕೆ ಅವಕಾಶ ಕೊಡಲ್ಲ. ಜೊತೆಗೆ ಈ ಕಡೆ ಎಲ್ಲಿಗೆ ಹೋಗ್ತಿದ್ಯಾ, ನಿನಗೆ ನನ್ನ ಸೊಸೆಯಾಗಿ ಜಾಗನೇ ಇಲ್ಲ. ನಿಜ ಹೇಳಬೇಕು ಅಂದರೆ ಗಂಡನ ಕಡೆಯವರು ಮನೆ ತುಂಬಿಸ್ಕೋಬೇಕು ಅಂದರೆ ಹೆಣ್ಮಕ್ಳ ಕಡೆಯವರು ಬಂದು ಅವರನ್ನು ಕಳಿಸ್ಕೊಡ್ಬೇಕು. ನಿನ್ನ ಮನೆಯಲ್ಲಿ ನಿನ್ನನ್ನು ಸಾಕಾಕೋಕೆ ನೋಡಿದ್ರು, ಯಾರು ಬಂದರೂ ನಿನ್ನ ಮನೆಗೆ ತುಂಬಿಸಕ್ಕೆ ಅಂತ ಕೇಳ್ತಿದ್ದಾಗೆ ಶರಣ ಎಂಟ್ರಿ ಕೊಡ್ತಾರೆ. ನಾನು ಇದನ್ನೆಲ್ಲ ನಾನು ಬಂದಿದ್ದಾನಲ್ಲ, ಏನು ಮಂಗಳಮ್ಮ, ಯಾರೂ ಕೂಡ ನನ್ನ ತಂಗಿಗೆ ಮನೆ ತುಂಬಿಸೋಕೆ ಬರಲಿಲ್ಲ ಅಂತ ಅನ್ಕೊಂಡ್ರ, ಈಗ ನಾನು ಅವ್ರ ಅಣ್ಣ ಬಂದಿದ್ದೀನಿ ಅಂತ ಶರಣ ಹೇಳ್ತಿದ್ದಾಗೆ ಈ ಕಡೆ ಗೌರಿಗೆ ಖುಷಿ ಆಗ್ಬಿಡತ್ತೆ ಶರಣಣ್ಣ ಬಂದಿದ್ದಾನೆ ಅಂತ. ಈ ಕಡೆ ಬ್ಯಾಗ್ ಸಮೇತ ಬಂದಿದ್ದಾರೆ, ಏನಿದೆಲ್ಲ ಬ್ಯಾಗ್ ಸಮೇತ ಇರುವುದನ್ನೇ ನೋಡೋಕ್ಕಾಗ್ತಿಲ್ಲ, ಏನಿದು ಶರಣ ಅಂತ ಅರ್ಚನಾ ಹೇಳ್ತಾ ಇದ್ರೆ, ಇನ್ನೇನು ನಾನು ಕೂಡ ಇಲ್ಲೇ ಇವ್ರ ಜೊತೆ ಜಾಂಡ ಊರ್ತಾ ಇದೀನಿ, ನನ್ನ ತಂಗಿ ಮನೇಲಿ ಇರೋದ್ರಲ್ಲಿ ಏನಿದೆ ಅಂತ ಹೇಳ್ತಿದ್ದಾನೆ. Because ಶರಣಂಗೆ ಅಚ್ಚು ಮೇಲೆ ಲವ್ ಆಗಿರೋದ್ರಿಂದ ಅಚ್ಚು ಜೊತೆ ಇರಬೇಕು ಅಂತಾನೆ ಬಂದಿದ್ದಾನೆ. ಈ ಕಡೆ ಅಚ್ಚುಗೆ ಮೊದಲು ಆಗಿರೋದೇ ಸಾಕು, ಮೊದಲು ಇಲ್ಲಿಂದ ಹೊರಟ್ಬಿಡು ಅಂತಂದ್ರೆ ಯಾವುದೇ ಕಾರಣಕ್ಕೂ ಶರಣ ಅಲ್ಲಿಂದ ಹೋಗೋದಕ್ಕೆ ಸಿದ್ಧವಿಲ್ಲ. ಅತ್ತ ಕಡೆ ಅಣ್ಣ ಕುಡಿದು ಬಂದಿದ್ದಾನೆ, ಹುಚ್ಚ ಆಗಿದ್ದಾನೆ ಗೌರಿ ಅಣ್ಣ ಮಾಣಿಕ್ಯ. ಮನೇಲಿ ರಂಪ ರಾಮಾಯಣ ಮಾಡ್ತಿದ್ದಾನೆ, ಹಾದಿ ರಂಪ ಬೀದಿ ರಂಪ. ಅತ್ತ ಕಡೆ ಎಲ್ಲರೂ ಕೂಡ ಆಚೆ ಬಂದಿದ್ದಾರೆ. ಅಪ್ಪನಿಗೆ ಬಾಯಿ ಬಂದಂಗ ಅಂತ ಇದ್ರೆ ಈ ಕಡೆ ಸವಿ ಬಂದಿದೆ, ಏನು ಮಾತಾಡ್ತಿದ್ಯಾ ಮಾಣಿಕ್ಯ, ಯಾಕೆ ರೀತಿ ನಡ್ಕೋತಾ ಇದ್ಯಾ? ಗೌರಿ ಅಕ್ಕ ಚೆನ್ನಾಗಿರ್ತಾಳೆ ಅಪ್ಪು ಜೊತೆ ಅನ್ನೋದು ಗೊತ್ತಿರೋದ್ರಿಂದಾನೇ ಮಾವ ಅವ್ರಿಗೆ ಮದುವೆ ಮಾಡಿಸಿರೋದು, ಸುಮ್ಮನೆ ಯಾಕೆ ವಿನಾಕಾರಣ ಈ ರೀತಿ ಮಾತಾಡ್ತಿದ್ಯಾ ಅಂತದ್ದಾಗೆ ಮಾಣಿಕ್ಯ ರೇಗ್ ಬಿಡ್ತಾನೆ ಸವಿ ಮೇಲೆ. ನಂತರ ಈ ಕಡೆ ಅಪ್ಪ ಕೂಡ, ನೋಡು ಮಾಣಿಕ್ಯ, ನನಗೂ ಕೂಡ ಅರ್ಥ ಆಗತ್ತಾ ನಿನ್ನ ಕಷ್ಟ ಏನು ಅಂತ. ನನ್ನ ಮಗಳು ಖಂಡಿತ ಈ ಮನೆಗೆ ಬರ್ತಾಳೆ, ನಾನು ನಿನಗೆ ಮಾತು ಕೊಡ್ತೀನಿ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮಗಳು ಅಲ್ಲಿರುವುದಕ್ಕೆ ನಾನು ಬಿಡುವುದಿಲ್ಲ, ನಿನಗೆ ನಾನು ಮಾತು ಕೊಡ್ತಿದ್ದೀನಿ, ಗೌರಿನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ತಕ್ಷಣ ಮಾಣಿಕ್ಯ ಬಂದಿದೆ, ದಯವಿಟ್ಟು ಅಪ್ಪ ನನ್ನ ತಂಗಿ ಅಲ್ಲಿದ್ರೆ ಚೆನ್ನಾಗಿರೋದಿಲ್ಲ, ನನ್ನ ತಂಗಿನ ದಯವಿಟ್ಟು ಕರ್ಕೊಂಡು ಬಂದ್ಬಿಡಿ ಅಂತ ಕಾಲಿಡ್ದು ಅಂಗಲಾಚಿ ಬೇಡ್ಕೋತಾನೆ. ಖಂಡಿತವಾಗ್ಲೂ ಅಂತ ಹೇಳ್ತಿದ್ದಾರೆ ಈ ಕಡೆ ಹೆಗ್ಡೆಯವರು ಕೂಡ. Because ಅವರ ಪ್ಲಾನ್ ಆಗಿದ್ದು ಕೂಡ ಗೌರಿನ ಮದುವೆ ಮಾಡಿ ತನ್ನ ಮನೆಗೆ ಕರ್ಕೊಂಡು ಬರೋದು, ಅಪ್ಪುನ ಮನೆ ಅಳಿಯ ಮಾಡ್ಕೊಳ್ಳೋದು, ಅದೇ ಅವರ ಪ್ಲಾನ್ ಆಗಿತ್ತು. ಆದರೆ ಎಲ್ಲವೂ ಕೂಡ ಉಲ್ಟಾ ಆಗ್ಬಿಟ್ಟಿದೆ. ಆ ಕಡೆ ಗೌರಿ ಗಂಡನ ಮನೆಗೆ ಹೋಗ್ತೀನಿ ಅಂತ ಹೋಗ್ಬಿಟ್ಲು. ಈ ಕಡೆ ಮಗಳು ಬರ್ತಾಳೆ, ಮಂಗಳಮ್ಮ ಹೇಗೂ ಸೇರಿಸ್ಕೊಳ್ಳಿಲ್ಲ ಅಂದಮೇಲೆ ನನ್ನ ಮಗಳು ನನ್ನ ಮನೆಗೆ ಬಂದೇ ಬರ್ತಾಳೆ ಅಂತ ಫಸ್ಟ್ನೇ ಶಾಸ್ತ್ರಕ್ಕೂ ಕೂಡ ಅಪ್ಪ ರೆಡಿ ಮಾಡಿದರು. ಆದರೆ ಬರೋ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಅತ್ತ ಕಡೆ ಮತ್ತೆ ಶರಣನಮ್ಮ ಅಂತೂ ಖಂಡಿತ ಗೌರಿ ಮನೆಗೆ ಬರಲೇಬೇಕು, ಗೌರಿ ಮನೆಗೇನಾದರೂ ಬಂದರೆ ಈ ಮನೆ ಒಡೆದು ಎರಡು ಚೂರಾಗುತ್ತೆ, ನನಗೂ ಕೂಡ ಅದೇ ತಾನೇ ಬೇಕಾಗಿರೋದು ಅಂತ ಖುಷಿ ಪಡ್ತಿದ್ದಾರೆ. ರಮಾಗಂತೂ ತನ್ನ ಅಣ್ಣನ ಮಗಳು ಮನೆಗೆ ಬರೋದು ಸುತಾರಾಮ್ ಕೂಡ ಇಷ್ಟ ಇಲ್ಲ. ತದನಂತರ ಅತ್ತ ಕಡೆ ನೋಡೋದಾದರೆ ಈ ಕಡೆ ಅಪ್ಪು ಮತ್ತು ಗೌರಿನ ಮಂಗಳಮ್ಮ ಮನೆಗೆ ಸೇರಿಸ್ತಿಲ್ಲ. ನಂತರ ಈ ಕಡೆ ಗೌರಿ ಹೋಗಿದ್ದೆ ತುಳಸಿ ಕಟ್ಟೆಲಿ ಪೂಜೆ ಮಾಡಿ ನಮಸ್ಕಾರ ಮಾಡಿ ಅಲ್ಲಿ ದೀಪ ತಗೊಂಡು ನಾನು ನನ್ನ ಗಂಡನ ಜೊತೆ ಹೊಸ ಬದುಕನ್ನು ಶುರು ಮಾಡ್ತಿದ್ದೀನಿ ತುಳಸಿ ಅಮ್ಮ, ದಯವಿಟ್ಟು ನನಗೆ ನನ್ನ ಗಂಡಂಗೆ ಒಳ್ಳೇದು ಮಾಡು, ಈ ಮನೆಗೆ ಒಳ್ಳೇದು ಮಾಡು ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಗೋಡೌನ್ ಥರ ಒಂದು ಮನೆ ಇರುತ್ತೆ, ಅಲ್ಲಿಗೆ ಹೋಗಿ ದೀಪ ಹಚ್ಚಿ ಅಲ್ಲಿಗೆ ಹೋಗೋದಾಗೆ ತಯಾರಾಗ್ತಾಳೆ. ಏನಮ್ಮ ಗೌರಿ ಆ ಮನೆಗೆ ಹೋಗ್ತಿದ್ಯಾ ನೋಡು, ಕೊಟ್ಟಿಗೆ ಥರ ಇದೆಯಲ್ಲಮ್ಮ ಅಂತ ಶರಣ ಹೇಳ್ತಿದ್ರೆ, ಶರಣಣ್ಣ ನಿನಗೂ ಕೂಡ ಗೊತ್ತಿದೆ ಅಲ್ವಾ ನಾನು ಹೇಗೆ ಅಂತ, ಇದು ನನ್ನ ಮನೆ, ನನ್ನ ಹೊಸ ಬದುಕನ್ನು ನನ್ನ ಗಂಡನ ಜೊತೆ ಶುರು ಮಾಡ್ತಿದ್ದೀನಿ, ನಾನು ನನ್ನ ಸೂರನ್ನ ಸೇರಿದ್ದಾಯಿತು ಅಂತ ಗೌರಿ ಹೇಳ್ತಿದ್ದಾಳೆ. ಈ ಕಡೆ ಅಚ್ಚು ಮತ್ತು ಮಂಗಳಮ್ಮಂಗಂತೂ ಫುಲ್ ಸಿಟ್ಟು ಬರ್ತದೆ, ಕೊನೆಗೂ ಇಲ್ಲೇ ಜಾಂಡ ಉರ್ತಿದ್ದಾಳಲ್ಲ ಅಂತ. ಜೊತೆಗೆ ಈ ಕಡೆ ಮಂಗಳಮ್ಮನ ಕೋಪನ ಮೀರಿ ಗೌರಿಯ ಒಂದು ಒಳ್ಳೆತನ, ಅವಳ ಒಂದು ಪ್ರೀತಿ, ಸಂಯಮ, ಒಂದು ಸಂಸ್ಕಾರ ಮಂಗಳಮ್ಮನ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ ಅಂತ ಹೇಳ್ಬೋದು. ಆದರೆ ಅಚ್ಚು ಇದ್ದಾಳೆ ಮಂತ್ರಿ ಥರ ಹಾಕ್ಕೊಡೋಕ್ಕೆ, ಶಕುನಿ ಥರ ಹಾಕ್ಕೊಡೋಕ್ಕೆ. ನಂತರ ಅಪ್ಪು ಹತ್ರ ಬಂದಿದ್ದೆ, ಕರ್ಕೊಂಡು ಹೇಳ್ಕೊಂಡು ಆ ಮನೆಗೆ ಹೋಗ್ತಿದ್ದಾಳೆ. ಈ ಕಡೆ ಮಂಗಳಮ್ಮ ಮಗನ್ನೇ ನೋಡ್ತಿದ್ರೆ, ಈ ಕಡೆ ಮಗ ಅಮ್ಮನ್ನ ನೋಡಿ ತಲೆ ತಗ್ಗಿಸ್ಬೇಕಾಗಿದೆ. ನಂತರ ಖುಷಿಯಿಂದನೇ ತನ್ನ ಹೆಂಡತಿ ಜೊತೆ ಆ ಮನೆಯನ್ನ ಬಲಗಾಲಿಟ್ಟು ಮನೆ ಒಳಗೆ ಪ್ರವೇಶವನ್ನ ಕೊಡ್ತಾನೆ ಅಪ್ಪು ಕೂಡ. ತದನಂತರ ಅತ್ತ ಕಡೆ ನೋಡೋದಾದ್ರೆ ಅಪ್ಪ ಅಂತೂ ತನ್ನ ಮಗಳು ರೂಮಿಗೆ ಬರ್ತಾರೆ, ಕತ್ತಲಾಗಿದೆ. ಜೊತೆಗೆ ತನ್ನ ಮಗಳಿಗೆ ಮಾಡಿರ್ತಕ್ಕಂಥ ಎಲ್ಲ ಒಂದು ಡೆಕೋರೇಷನ್ನ ನೋಡಿದ್ದೆ. ಈ ಕಡೆ ಹುಚ್ಚಿಡಿತಿದೆ, ತಡ್ಕೊಳಕ್ಕಾಗ್ತಾ ಇಲ್ಲ. ಹಿಂದೆ ದಿನ ತಾನೇ ತನ್ನ ಮಗಳಿಗೆ ಅಮ್ಮನ ಒಂದು ನೆಕ್ಲೆಸ್ನ ಉಡುಗೊರೆ ಕೊಟ್ಟಿದ್ದು, ನಿನ್ನ ಅಮ್ಮಂದು ಇಷ್ಟಪಟ್ಟು ಮಾಡಿಸಿದ್ದು, ಇದು ಒಂದೇ ನನ್ನ ಹತ್ರ ಇರುವುದು ನಿನ್ನ ನೆನಪಿಗೆ, ಇದನ್ನು ಬಿಟ್ಟು ನನಗೇನೂ ಕೂಡ ನಿನಗೆ ಕಾಸ್ಟ್ಲಿಯಾಗಿ ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಅಂದಾಗ ನನಗೆ ಅಮ್ಮ ಇರಬೇಕು ಅಂತ ಎಷ್ಟು ಬಾರಿ ಅನ್ಸೋದು ನಿಜ ಅಪ್ಪ, ಆದರೆ ನನಗೆ ನನ್ನ ಅಮ್ಮಂಗಿಂತ ಈಗ ನನ್ನ ಅಪ್ಪ ಜಾಸ್ತಿ ಸಿಕ್ಕಿದ್ದಾರೆ, ನಿಮ್ಮ ಪ್ರೀತಿ ಸಿಕ್ತಿದ್ದಾಗಲೇ ನಾನು ಈ ಮನೆಯಿಂದ ಹೋಗ್ತಿದ್ದೀನಿ ಅಂದಾಗ ಖಂಡಿತ ಮಗಳೇ ನೀನು ಎಂದೂ ಕೂಡ ನನ್ನಿಂದ ದೂರ ಆಗೋದಿಲ್ಲ ಅಂತ ಅಪ್ಪ ಹೇಳಿರ್ತಾರೆ. ಆದರೆ ಇವತ್ತು ಗೌರಿ ತನ್ನ ಜೊತೆ ಇಲ್ಲ ಅನ್ನೋದನ್ನು ಅವರಿಂದ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಾಗಾಗಿ ಹುಚ್ಚಿಡ್ದಾಗ ಆಗ್ತಿದೆ. ಆಗಿರೋ ಎಲ್ಲ ಡೆಕೋರೇಷನ್ ಹಾಸ್ಗೆನ ಎಲ್ಲ ಕೂಡ ಹೋದ್ರು ಹೋದ್ರೆ ಬಿಸಾಕ್ತಿದ್ದಾರೆ, ಎಲ್ಲವನ್ನ ಕೂಡ ಹಾಳು ಮಾಡ್ತಿದ್ದಾರೆ, ತಮ್ಮ ಮೇಲೆ ತಾವೇ ಕೋಪ ಮಾಡ್ಕೋತಿದ್ದಾರೆ, ಸಿಟ್ಟು ಮಾಡ್ಕೋತಿದ್ದಾರೆ. ನಾನು ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು, ನಾನು ಏನೋ ಅನ್ಕೊಂಡೆ, ಆದರೆ ಎಲ್ಲವೂ ಕೂಡ ಉಲ್ಟಾ ಹೊಡೀತು, ನನ್ನ ಪ್ಲ್ಯಾನ್ ಉಲ್ಟಾ ಹೊಡೆದು ಬಿಡ್ತು. ನನ್ನ ಮಗಳು ಅಲ್ಲಿ ಏನು ಅನುಭವಿಸ್ತಿದ್ದಾಳೆ ಏನೋ ಬರ್ತಾಳೆ ಅಂದ್ಕೊಂಡೆ, ಆದರೆ ಏನೇನೋ ಆಗೋಯ್ತಲ್ಲ, ಇಲ್ಲ ಯಾವುದೂ ಕೂಡ ನನ್ನ ಕೈ ಮೀರಿ ಹೋಗಬಾರ್ದು, ಎಲ್ಲವೂ ಕೂಡ ನನ್ನ ಕಂಟ್ರೋಲಲ್ಲೇ ಇರಬೇಕು ಅಂತ ಹೆಗ್ಡೆಯವರು ಹೇಳ್ಕೊತಿದ್ದಾರೆ. ಅತ್ತ ಕಡೆ ಅಪ್ಪು ಫ್ರೆಂಡ್ಸ್ ಎಲ್ಲರೂ ಕೂಡ ಹಾಸಿಗೆ ಚಾಪೆ ಎಲ್ಲವನ್ನ ಕೂಡ ತಂದ್ಕೊಡ್ತಾರೆ. ಈ ಕಡೆ ಅಪ್ಪು ಅಂತೂ ಅಮ್ಮನ ನೋಡಿದ್ದೆ, ಅಮ್ಮ ನಿನಗೋಸ್ಕರ ನಾನು ಇದು ಎಲ್ಲವನ್ನ ಕೂಡ ಮಾಡ್ತಾ ಇದ್ದೀನಿ, ನೀನು ಚೆನ್ನಾಗಿರೋದು ಅಷ್ಟೇ ನನಗೆ ಮುಖ್ಯ ಅಮ್ಮ ಅಂತ ಹೇಳ್ತಿದ್ದಾನೆ. ನಂತರ ಗೌರಿನ ನೋಡಿದ್ದೆ, ಪಾಪ ಗೌರಿ ಎಷ್ಟು ಚೆನ್ನಾಗಿ ಅವ್ರ ಮನೇಲಿ ಸುಖವಾಗಿದ್ಲು, ಆದರೆ ಇವತ್ತು ನನಗೋಸ್ಕರ ಎಷ್ಟೆಲ್ಲ ಅನುಭವಿಸ್ತಿದ್ದಾಳೆ, ಇದಕ್ಕೂ ಕೂಡ ನಾನೇ ಕಾರಣ ಅಂತ ಅಪ್ಪುಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ತದನಂತರ ಫ್ರೆಂಡ್ಸ್ ಬರ್ತಿದ್ದಾಗೆ ಈ ಕಡೆ ಗೌರಿ ಫಸ್ಟ್ ಟೈಮ್ ನನ್ನ ಮನೆಗೆ ಬಂದಿದ್ರೆ ಬರ್ತೀನಿ ಇರಿ ಅಂತ ಹೇಳಿ ತನ್ನ ಹತ್ರ ಇರೋದು ಮಡಿಲು ತುಂಬಿದ ಈ ಹಣ್ಣುಗಳು ಮಾತ್ರ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ. ನಂತರ ಜ್ಯೂಸ್ ಕುಡಿತಾರೆ. ತದನಂತರ ಅತ್ತ ಕಡೆ ಅಂತೂ ಅಪ್ಪು ಅತ್ತೆ ಅಂತೂ ಫುಲ್ ಕೋಪ ಮಾಡ್ಕೋತಿದ್ದಾರೆ. ಈ ಗೌರಿ ಮಾಡಿದ ಕೆಲಸದಿಂದ ಏನೆಲ್ಲ ಆಯಿತು, ಮನೆಗೆ ಹೋಗೋದು ಬಿಟ್ಟು ಇಲ್ಲಿ ಬಂದು ನಿಂತ್ಕೊಂಡಿದ್ದಾಳೆ, ಜಾಂಡ ಹೂರಿದಾಳೆ. ಆ ಮನೆಗೆ ಹೋಗಿದ್ರೆ ನಾವು ಕೂಡ ರಾಜರಾಣಿ ಥರ ಯಾವುದೇ ಕೆಲಸ ಮಾಡದೆ ಆರಾಮಾಗಿರ್ಬಹುದಿತ್ತು, ಆದರೆ ಈ ಬದುಕೆ ಸಿಕ್ಬಿಡ್ತು. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಗೌರಿ ಇಲ್ಲಿರುವುದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಗೌರಿ ಇಲ್ಲಿ ಇರಬಾರ್ದು, ಅವಳನ್ನ ಇಲ್ಲಿಂದ ಓಡಿಸ್ಬೇಕು, ಆಗ ಮಾತ್ರ ನಾವು ಚೆನ್ನಾಗಿರೋದಕ್ಕೆ ಸಾಧ್ಯ ಅಂತ ಹೇಳಿ ಇಲ್ಲಿ ಗೌರಿನ ಓಡಿಸೋದಕ್ಕೆ ಅಪ್ಪು ಅತ್ತೆ ಸ್ಕೆಚ್ ಹಾಕ್ತಿದ್ದಾರೆ. ತದನಂತರ ಫ್ರೆಂಡ್ಸ್ಗಳಿಬ್ರು ಕೂಡ ಅಪ್ಪುಗೆ ನೀವಿಬ್ರು ಕೂಡ ನಮ್ಮ ಜೊತೆ ಬನ್ನಿ ಅಂತಿದ್ರೆ ಎಲ್ಲಿಗೆ ಬರಬೇಕು ಇಷ್ಟೊತ್ತಲ್ಲಿ, ಏನೂ ಬೇಡ ಎಂತೂ ಬೇಡ ಅಂತ ಹೇಳ್ತಿದ್ರೆ ನೀವಿಬ್ರು ಬರಲೇಬೇಕು, ನಿಮ್ಮಿಬ್ರು ಸರ್ಪ್ರೈಸ್ ಇದೆ ಅಂತ ಹೇಳಿ ಫ್ರೆಂಡ್ಸ್ ಇಬ್ರು ಕೂಡ ಸೇರಿಕೊಂಡು ಗೌರಿ ಮತ್ತು ಅಪ್ಪುನ ಇಬ್ಬರನ್ನ ಕೂಡ ಗದ್ದೆ ಬಯಲಿಗೆ ಕರ್ಕೊಂಡು ಹೋಗ್ತಾರೆ. ಗದ್ದೆ ಬಯಲಲ್ಲಿ ಆ ಒಂದು ಹೌಸನ್ನು ಮಾಡಿದ್ದಾರೆ, ವುಡ್ ಹೌಸನ್ನು, ಟ್ರೀ ಹೌಸನ್ನು ಮಾಡಿದ್ದಾರೆ. ಆ ಒಂದು ಟ್ರೀ ಹೌಸ್ಗೆ ಆ ಒಂದು ಲ್ಯಾಟ್ರಿನನ್ನು ಸಿಕ್ಸೋದ್ರ ಮುಖಾಂತರ ಬೆಳಕನ್ನು ಹಬ್ಬಿಸ್ತಿದ್ದಾರೆ. ಆ ಒಂದು ಬೆಳದಿಂಗಳಲ್ಲಿ ಆ ಒಂದು ಟ್ರೀ ಹೌಸಲ್ಲಿ ಈ ಕಡೆ ಗೌರಿ ಮತ್ತು ಅಪ್ಪು ಇರೋದಕ್ಕೆ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇಲ್ಲಿ ಫ್ರೆಂಡ್ಸ್ ಇಬ್ಬರು ಕೂಡ ಅವಕಾಶನ ಮಾಡಿಕೊಡ್ತಿದ್ದಾರೆ. ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ನ ಮಾಡಿದ್ದಾರೆ. ಆ ಒಂದು ಟ್ರೀ ಹೌಸನ್ನು ನೋಡ್ತಿದ್ದಾಗೆ ಬೆಳದಿಂಗಳಲ್ಲಿ ಸಮಯವನ್ನು ಕಳೀಬೇಕು ಅನ್ನೋದು ಗೊತ್ತಾಗ್ತಿದ್ದಾಗೆ ಮಾತಾಡ್ತಾ ಖುಷಿಯಿಂದ ಮನಸ್ಸಿನ ಭಾವನೆಗಳನ್ನು ಹಂಚ್ಕೋಬಹುದು ಅನ್ನೋ ಒಂದು ಖುಷಿ ಗೌರಿಗೆ ಕಾಣ್ತಿದೆ ಅಂತ ಹೇಳ್ಬೋದು. ಇದೆಲ್ಲ ಏನು ಅಂತದಾಗ ಈ ಕಡೆ ಅಪ್ಪು ಮತ್ತು ಗೌರಿಗೆ ಫ್ರೆಂಡ್ಸ್ ಒಂದು ಬಿಗ್ ಸರ್ಪ್ರೈಸ್ ಅಂತ ಕೊಡ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಶರಣ ಬಂದಿದ್ದಾಯ್ತು, ಅಚ್ಚುನ ಮದುವೆ ಆಗ್ಬಿಡ್ತಾನೆ ಶರಣ. ಆತ ಕಡೆ ಅಪ್ಪ ತನ್ನ ಪ್ಲಾನ್ ತನ್ನ ಪ್ರಕಾರನೇ ನಡಿಬೇಕು ಅಂತ ತನಗೆ ಹೇಗೆ ಬೇಕೋ ಎಲ್ಲವನ್ನೂ ಕೂಡ ತನ್ನ ಕಂಟ್ರೋಲ್ಗೆ ವಾಪಸ್ ತಗೋತಾರ. ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.